ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ತುಂಬ ದಿನ ನಂತರ ನಾನು ಕುಕ್ಕಿಂಗ್ ಮಾಡಿ ವಿಡಿಯೋ ಹಾಕ್ತಾಯಿದ್ದೀನಿ. ಸೊ ಇವತ್ತಿನ ಕುಕ್ಕಿಂಗ್ ವಿಡಿಯೋದಲ್ಲಿ ನಾನು ಬಂದುಬಿಟ್ಟು ಹುಳ್ಳಿ ಹೂ ಪಲ್ಯ ಅಂತ ಹೇಳಿ, ಅಂದರೆ ಈರುಳ್ಳಿ ಹೂವು ಅಂತ ಹೇಳ್ತೀವಲ್ಲ, ಸ್ಪ್ರಿಂಗ್ ಆನಿಯನ್ ಅಂತೀವಲ್ಲ, ಅದ್ರದ್ದು ಪಲ್ಯ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ then ಅದನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನಿವಾಗ ಫಸ್ಟು ಮಿಕ್ಸಿ ಮಾಡ್ಕೋಬೇಕಲ್ಲ, ಅಂದರೆ ಸ್ವಲ್ಪ ಮಸಾಲ ಮಾಡ್ಕೋಬೇಕು. ಅದಕ್ಕೆ ನಾನು ಒಂದು ಚಿಕ್ಕ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಟೊಮೊಟೊ ಹಾಕಿದ್ದೀನಿ, ಒಂದು ಈರುಳ್ಳಿ ಹಾಕಿದ್ದೀನಿ. ಸೊ ಅದನ್ನು ನಾನೇನು ಚಿಕ್ಕ ಚಿಕ್ಕದಾಗಿ ಏನು ಕಟ್ ಮಾಡ್ಕೋಬೇಕಾಗಿಲ್ಲ, ಅದು ಹೇಗಿದ್ರೂ ಗ್ರೈಂಡ್ ಆಗುತ್ತಲ್ಲ, ಸೊ ಹಾಗಾಗಿ ನಿಮಗೆ ನಾರ್ಮಲಾಗಿ ಗ್ರೈಂಡ್ ಮಾಡ್ಕೋಬೋದು. ಹಾಗೆಯೇ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಎಷ್ಟು ಅಂದರೆ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೋಬೇಕು. ಅರ್ಧ ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀವಲ್ವ. ಸೊ ಇವಾಗ ನಾನು ನೆಕ್ಸ್ಟು ಬಂದುಬಿಟ್ಟು ನಿಮಗೆ ಕಡಲೆ ಹಾಕ್ಕೊಳ್ತಾ ಇದ್ದೀನಿ. ಹುರಿಗಡಲೆ ಅಂತ ಹೇಳ್ತೀವಲ್ಲ, ಅದನ್ನ ಹಾಕ್ಕೊತಾ ಇದ್ದೀನಿ. ಅದೊಂದು 2 ಸ್ಪೂನಷ್ಟು. ಏನಕ್ಕೆ ಕಡಲೆ ಹಾಕಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅದು ಥಿಕ್ನೆಸ್ಸಲ್ಲಿ ಬರುತ್ತೆ ಮಸಾಲ. ಸೊ ಹಾಗಾಗಿ ನಮಗೆ ಬೇರೆ ಅಂದರೆ ಕಾಯಿ ಆಗಲಿ ಈರುಳ್ಳಿ ಆಗಲಿ ಜಾಸ್ತಿ ಹಾಕೋ ಅವಶ್ಯಕತೆ ಇರೋದಿಲ್ಲ ಅನ್ನೋ ಕಾರಣಕ್ಕೆ. ಹಾಗೆಯೇ ಖಾರಕ್ಕೆ ನಾನು ಸ್ವಲ್ಪ ಖಾರದ ಪುಡಿ ಅಂದರೆ ಒಂದು ಅರ್ಧ ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕಿದ್ದೀನಿ. ಹಾಗೆಯೇ ಇನ್ನೂ ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಂಡಿದ್ದೀನಿ. ಅದನ್ನ ಹಾಕಿ ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ಇನ್ ಕೇಸ್ ಏನಾದರೂ ಟೊಮೊಟೊ ಇಲ್ಲ ಅಂತ ಹೇಳಿದ್ರೆ ನೀವು ಹುಣಸೆಹಣ್ಣೆ ಪ್ರಿಫರ್ ಮಾಡ್ಕೋಬೋದು ಇದಕ್ಕೆ. ಸೊ ನಾನಿಲ್ಲಿ ಆಲ್ಮೋಸ್ಟ್ ಟೊಮೊಟೊನೇ ಯೂಸ್ ಮಾಡ್ತೀನಿ, ಹುಣಸೆಹಣ್ಣು ತುಂಬ ಕಮ್ಮಿ ಯೂಸ್ ಮಾಡೋದು ನಾನು. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಒಗ್ಗರಣೆಗೆ ಒಂದು ಪಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಲ್ಲರಿಗೂ ಗೊತ್ತು ನಾನು ಯೂಸ್ ಮಾಡೋದು ಕೊಬ್ಬರಿ ಎಣ್ಣೆ ಅಂತ ಹೇಳಿ. 2ರಿಂದ 3 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಹಾಗೆಯೇ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಕೆಲವರು ಪಲ್ಯಕ್ಕೆ ಕಡಲೆಬೇಳೆ ಹಾಕೋದಿಲ್ಲ, ಬಟ್ ಹಾಕಿ ನೋಡಿ ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಒಂದು ನಾರ್ಮಲ್ ಥರ ಅನಿಸೋದಿಲ್ಲ. ಹಾಗಾಗಿ ಸೊ ಈಗ ನಾನು ಕಡಲೆಬೇಳೆ ಹಾಕಿ ಕಡಲೆಬೇಳೆ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊ ಎರಡು ಚೆನ್ನಾಗಿ ಫ್ರೈ ಆಗಿದೆ ಇವಾಗ. ಸೊ ಎರಡು ಫ್ರೈ ಆಗಿದ್ದ ಟೈಮಲ್ಲಿ ನಾನು ಆನಿಯನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಆನಿಯನ್ನ 1.5 ಆನಿಯನ್ ತೊಗೊಂಡಿದ್ದೀನಿ, because onion ಕೂಡ ಇದ್ದಷ್ಟು ಚೆನ್ನಾಗಿ ತಿನ್ನಲಿಕ್ಕೆ ಅಂತ ಹೇಳಿ ನಾನು ಸ್ವಲ್ಪ ಆನಿಯನ್ ತೊಗೊಂಡಿದ್ದೀನಿ. ಆಮೇಲೆ ಇದು ನಾವು ಮಾಡ್ತಾ ಇರೋದು ಆನಿಯದ್ದೇ ರೆಸಿಪಿ, ಅಂದರೆ ಆನಿಯನ್ದು ಇದು ಬರುತ್ತಲ್ಲ, ಹೂವು ಬರುತ್ತಲ್ಲ, ಅದರಿಂದ ಮಾಡ್ತಾ ಇರೋವಂಥದ್ದು ನಾವು. ಸೊ ಈಗ ಆನಿಯನ್ದು ಫುಲ್ ಚೆನ್ನಾಗಿ ಫ್ರೈ ಆಗಿದೆ ಬಂದುಬಿಟ್ಟು. ಸೊ ಆ್ಯಂಡ್ then ಎಲ್ಲರಿಗೂ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅಂದರೆ ಅದು ಸ್ಪ್ರಿಂಗ್ ಆನಿಯನ್ನ ಯೂಸ್ ಮಾಡಿದೆ ಅಂದರೆ ಕೆಲವ್ರಿಗೆ ಗೊತ್ತಿರೋದೇನೆಂದರೆ ಜಸ್ಟ್ ಗೋಬಿ ಮೇಲೆ ಹಾಕಿ ಕೊಡ್ತಾರೆ, ನೂಡಲ್ಸ್ ಮೇಲೆ ಹಾಕಿ ಕೊಡ್ತಾರೆ ಅಂತೇಳಿ. ಅಲ್ಲ, ನಾವು ಈ ಥರ ಪಲ್ಯ ಮಾಡ್ಕೊಂಡು ತಿಂದ್ರೂ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ ಆ್ಯಂಡ್ then ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಈಗ ನೀವು ಆನಿಯನ್ ತಿಂದರೆ ಎಷ್ಟು ಒಳ್ಳೆಯದು ಅಂತ ನಾವು ಹೇಳ್ತೀವೋ ಹಾಗೆಯೇ ಸ್ಪ್ರಿಂಗ್ ಆನಿಯನ್ ತಿಂದ್ರೂ ಅಷ್ಟೇ ಒಳ್ಳೆಯದಿದೆ ಹೆಲ್ತಿಗೆ. ಅಂದರೆ ಏರ್ ಗ್ರೋ ಆಗೋದಿರಲಿ ಅಥವಾ ನಮಗೆ ಸ್ಕಿನ್ ಗ್ಲೋ ಆಗೋದಿರಲಿ, ಇದೆಲ್ಲ ತುಂಬಾ ಬೆನಿಫಿಟ್ಸ್ ಬರುತ್ತೆ. ಆಮೇಲೆ ಆದಷ್ಟು ನೀರನ್ನು ಕುಡಿತಾ ಇರಬೇಕು, ಹಾಗಿದ್ದರೆ ನಮ್ಮ ಬಾಡಿ ಚೆನ್ನಾಗಿರೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ ನಾನು. ಸೊ ಈಗ ನಾನು ಆನಿಯನ್ ಫ್ರೈ ಎಲ್ಲ ಆಗ್ತಿದ್ದಂಗೆ ಟೊಮೊಟೊ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡೆ. ಟೊಮೊಟೊ ಹಾಕಿ ಫ್ರೈ ಆಗಿದ ತಕ್ಷಣವೇ ನಾನು ಮಸಾಲಗಳನ್ನ ಇಟ್ಕೊಂಡಿದ್ನಲ್ಲ, ಗ್ರೈಂಡ್ ಮಾಡಿರೋ ಮಸಾಲ, ಸೊ ಅದನ್ನ ಹಾಕ್ಕೊಂಡು ಅದನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನಿವಾಗ. ಸೊ ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನಾವು ಚೆನ್ನಾಗಿ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಹಸಿ ವಾಸನೆ ಹೋಗುತ್ತೆ. ಆ್ಯಂಡ್ then spring ಆನಿಯನ್ನ ಬಾಯ್ಲ್ ಗಿಲ್ ಏನೂ ಮಾಡೋ ಹಾಗಿಲ್ಲ, ಯಾಕೆ ಅಂದರೆ ಅದು ಒಂಥರ ಸ್ಪ್ರಿಂಗ್ ಆನಿಯನ್ ಹೇಗೆ ಅಂತ ಅಂದರೆ ಈರುಳ್ಳಿ ಟೈಪೇ, ನಾವು ಹಾಗೇ ಫ್ರೈ ಮಾಡ್ಕೋಬೋದು. ನಾವು ಈ ಥರ ಅಂದರೆ ಲೈಕ್ ಎಲ್ಲ ಬಾಯ್ಲ್ ಮಾಡಿಕೊಂಡು ಆಮೇಲೆ ಹಾಕೋದು ಅದು ಏನೂ ನೆಸೆಸಿಟೀಸ್ ಇರೋದಿಲ್ಲ. ಡೈರೆಕ್ಟಾಗಿ ನಾವು ಈ ಥರ ಕಟ್ ಮಾಡ್ಕೊಂಬಿಟ್ಟು ನಾವು ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೋದು. ನೋಡಿ ತೋರಿಸ್ತಾ ಇದ್ದೀನಲ್ಲ ಈ ಥರ. ಆ್ಯಂಡ್ then ಅದು ಬಾಯ್ಲ್ ಆದಮೇಲೆ ದಪ್ಪ ಆಗೋದಾಗಲಿ, ಅಂದರೆ ಸ್ವಲ್ಪ ಸ್ಕ್ವೀಸಿ ಟೈಪ್ ಆಗೋದು ಅದೇನೂ ಆಗೋದಿಲ್ಲ. ಅದು ನಾವು ಹಾಕ್ಬೇಕಾದ್ರೆ ಯಾವ ಸೈಜಲ್ಲಿ ಇರುತ್ತೋ ಆಮೇಲೂ ಅದೇ ಥರ ಇರುತ್ತೆ ಬಂದು, ತುಂಬ ಚೆನ್ನಾಗಿಯೂ ಅನಿಸುತ್ತೆ ಬಂದು. ಸೊ ಇವಾಗ ನಾನು ಸ್ಪ್ರಿಂಗ್ ಆನಿಯನ್ನ ಹಾಕ್ಬಿಟ್ಟು ಚೆನ್ನಾಗೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಮಸಾಲೆ ಎಲ್ಲ ಹಿಡೀಲಿ ಅಂತ ಹೇಳ್ಬಿಟ್ಟು. ಸೊ ನಾನು ಇದಕ್ಕೆ ಸ್ವಲ್ಪ ವಾಟರ್ನ ನಾನು ಹಾಕ್ಕೊಳ್ತಾ ಇದ್ದೀನಿ, because ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಸ್ವಲ್ಪ ಲೈಟಾಗಿ ವಾಟರ್ನ ನಾವು ವಾಟರ್ನ ನೋಡಿ ನೋಡಿ ಹಾಕ್ಕೋಬೇಕು. ನೀರನ್ನ ಸ್ವಲ್ಪ ಜಾಸ್ತಿ ಹಾಕೋಬಿಟ್ರೆ ನೀರು ನೀರು ಥರ ಅನಿಸ್ಬಿಡುತ್ತೆ, ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಹಾಗೆಯೇ ನಾನು ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಯಾವ ಟೇಸ್ಟ್ ಬೇಕೋ ಆ ಟೇಸ್ಟ್ಗೆ ಉಪ್ಪು ಹಾಕ್ಕೊಳ್ಳಿ. ಅದನ್ನ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಬಾಯ್ಲ್ ಆಗಬೇಕು, because ಅದು ಸ್ಪ್ರಿಂಗ್ ಆನಿಯನ್ ಹಸಿ ಇರುತ್ತೆ ಅಲ್ಲ, ಅದೊಂದು 2 to 3 minutes ಮೇಲೆ ಬಾಯ್ಲ್ ಆಗಬೇಕು ಚೆನ್ನಾಗಿ. ಅದರಲ್ಲೇ ಅದು ಅಂದರೆ ಮ್ಯಾರಿನೇಟ್ ಆಗಬೇಕು ಚೆನ್ನಾಗಿ ಆ ಮಸಾಲ ಆಗೂ ಇದಕ್ಕೂ. ಆವಾಗ ನೋಡಿ ಕಲರೇ ಚೇಂಜ್ ಆಗುತ್ತೆ, ಆ ಗ್ರೀನ್ ಇರೋದು ಸ್ವಲ್ಪ ಡಿಮ್ನೆಶ್ ಬರುತ್ತೆ ಅದು. ಸೊ ಈ ಥರ ಕಲರ್ ಚೇಂಜ್ ಆದಾಗ ಇದು ಆಲ್ಮೋಸ್ಟ್ ಆಲ್ ಆಗಿದೆ. ಇದು ಪಲ್ಯ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ then ಎಲ್ಲ ಪಲ್ಯದಕ್ಕಿಂತ ಇದೊಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ. ನಿಮಗೇನೆ ತಿನ್ನಬೇಕಾದ್ರೆ ಇಲ್ಲ ಇದು ತುಂಬ ಚೆನ್ನಾಗಿದೆ ಅನ್ನೋ ಫೀಲ್ ಕೂಡ ಕೊಡುತ್ತೆ. ಯಾರ್ಯಾರು ಇನ್ನೂ ಟ್ರೈ ಮಾಡಿಲ್ಲ ಇದನ್ನು ದಯವಿಟ್ಟು ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ, because ಅದೊಂಥರ ಡಿಫ್ರೆಂಟ್ ಫ್ರೇಗ್ನೆಸ್ ಬರುತ್ತೆ, ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಆಮೇಲೆ ಆನಿಯನ್ದು ಪಲ್ಯ ಮಾಡಲಿಕ್ಕೂ ಇದಕ್ಕೂ ತುಂಬಾ ಚೇಂಜಸ್ ಇರುತ್ತೆ, ಒಂದೇ ಥರ ಅಂತೂ ಇರಲ್ಲ. ಎರಡೂ ಸೇಮ್ ಇದರಿಂದನೇ ಇರ್ಬೋದು, ಬಟ್ ಟೇಸ್ಟ್ ಮಾತ್ರ ಅವಸಮಾಗಿರುತ್ತೆ. ಅದನ್ನು ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ, ಯಾವುದ್ರ ಜೊತೆಗಾದರೂ ತಿನ್ಬೋದು. ನಾನಿಲ್ಲಿ ಚಪಾತಿ ಜೊತೆಗೆ ಮಾಡ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು. I hope spring ಆನಿಯನ್ದು ಪಲ್ಯ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಯಾರ್ಯಾರಿಗೆ ನನ್ನ ಚಾನಲ್ ಇಷ್ಟ ಆಗ್ತಾಯಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.